ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ
ಹಲೋ.
ನಯನ ಅವ್ರ ಮಾತಾಡೋದು?
ಅದು
ಹಾಂ, ಹೇಳಿ.
ನಾನು ಡಾಕ್ಟರ್ ಮಹೇಶ್ ಅಂತ, ಭೀಮ್ ಆರ್ಮಿ
ಎಲ್ಲದಕ್ಕೂ ಇಷ್ಟ ಆಗುತ್ತೆ ಅಷ್ಟೇ.
ಹಾಂ
ಜಿಲ್ಲಾಧ್ಯಕ್ಷ, Vijayapur ದಿಂದ ಮಾತಾಡೋದು.
ಹಾಂ,
ಈಗ ನಯನ ಅವರೇ, ನೀವು ಏನು ಈಗ ದಲಿತ ಇದ್ರ ಬಗ್ಗೆ ಕೆಟ್ಟದಾಗಿ ಒಂದು ಹೇಳಿಕೆ ನೀಡಿದ್ದೀರಲ್ಲ,
ಏನು ಹೇಳಿಕೆ ನೀಡಿದ್ದೀನಿ ಸರ್?
ಏನು ಹೇಳಿಕೆ ನೀಡಿದ್ದೀರಿ ನಿಮ್ಗೆ ಗೊತ್ತಿಲ್ವಾ? ನಮ್ಮ ದಲಿತ ಕಾರ್ಯಕರ್ತರು ಎಷ್ಟು ನಿಮಗೆ ಕಾಲ್ ಮಾಡ್ತಾ ಇದ್ದಾರೆ ಗೊತ್ತಿಲ್ವಾ? ಒಂದು ವೇದಿಕೆ ಮೇಲೆ ಯಾಕೆ ನೀವು
ಅದು ಗೊತ್ತಿದ್ದು ಎಲ್ಲ ಸರ್, ಇಷ್ಟೆಲ್ಲ ಗೊತ್ತಿದೆ. ನಾನು ಅದಾದಮೇಲೆ ನಾನು ಕೂಡ ಒಂದು ವಿಡಿಯೋ ಹಾಕಿದ್ದೀನಿ, ಅದು ಗೊತ್ತಿಲ್ವಾ ಸರ್?
ಅದು ಗೊತ್ತಿಲ್ಲ.
ಗೊತ್ತಿದ್ದು ಫೋನ್ ಮಾಡ್ತೀರಲ್ಲ.
ಈಗ ಒಂದು ಕೆಲಸ ಮಾಡಿ, ಯಾಕಂದ್ರೆ ನಮ್ಮ ದಲಿತ ಹಿರಿಯ ನಾಯಕರಿಗೂ ಕೂಡ ನೀವು ಸರಿಯಾಗಿ ಮಾತಾಡಿಲ್ಲ. ಫಸ್ಟ್ ಹೋಗಿ ನೀವು ತಿಳ್ಕೊಳ್ಳಿ.
ಹಾಂ
ಒಂದು ಕ್ಷಮೆ ಕೇಳೋದ್ರಿಂದ ಏನಾಗುತ್ತೆ ನಿಮಗೆ? ಯಾಕೆ ಸಮಸ್ಯೆ ಮಾಡ್ಕೋತಾ ಇದ್ದೀರಾ ನೀವು?
ಸರ್, ನಾನು ಅದನ್ನು ಆಲ್ರೆಡಿ ಕೇಳಿದ್ದೀನಿ. ನಾನು ಅದನ್ನು ಆಲ್ರೆಡಿ ಕೇಳಾಗಿದೆ ಸರ್. ಅದನ್ನು ಕೇಳೇ 3 ದಿನ ಆಗಿದೆ ನಾನು, ಆಯಿತಾ?
ಯಾಕಂದ್ರೆ ನಾನು ನೋಡ್ತಾ ಇದ್ದೀನಿ ಈಗ, ಒಂದ್ ನಿಮಿಷ ಕೇಳಿ ಇಲ್ಲಿ.
ಇನ್ನೂವರೆಗೂ ವಿಡಿಯೋ ತಲುಪಿಲ್ಲ
ಈಗ ಒಬ್ಬ ದಲಿತ ಹಿರಿಯ ಮುಖಂಡರು, ಹಿರಿಯ ನಾಯಕರು ಕಾಲ್ ಮಾಡಿದಾಗ ಅವರಿಗಾದ್ರೂ ನೀವು ಸರಿಯಾಗಿ ಸ್ಪಂದನೆ ಮಾಡ್ಬೇಕಲ್ಲ ಅವ್ರ ಮಾತಿಗೆ.
ಸರ್. ಏನು ಗೊತ್ತಾ, ಸರಿ ಸುಮಾರು 25 ನಿಮಿಷ ಮಾತಾಡಿದ್ದೀವಿ ಸರ್ ನಾನು ಅವರು.
ಹಾ. ಹ್ಮ್.
ಅವರು ನನ್ನ ಬಗ್ಗೆ ಮಾತಾಡೋವರೆಗೂ ನಾನು ಸುಮ್ಮನೆ ಇದ್ದೆ. ಅವ್ರು ಯಾವಾಗ ನನ್ನ ತಂದೆ ತಾಯಿ ವಿಷಯ ಮಾತಾಡಿದ್ರು ಅವಾಗ ನನಗೆ ಟ್ರಿಗರ್ ಆಯಿತು.
ಹ್ಮ್. ನೋಡಮ್ಮ, ಒಂದ್ ಮಾತು ಹೇಳ್ತೀನಿ ಕೇಳಿಲ್ಲಿ.
ಆಮೇಲೆ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಪೂರ್ತಿ ಮಾತಾಡ್ತೀನಿ.
ಹಾ.
ಆಮೇಲೆ ಆದರೂ ಕೂಡ ನಾನು ಅವ್ರನ್ನ ತುಂಬ ರೆಸ್ಪೆಕ್ಟ್ಫುಲ್ ಆಗೇನೆ ತಾಳ್ಮೆಯಿಂದಾನೇ ಮಾತಾಡಿದ್ದೀನಿ.
ಹ್ಮ್.
ಆಮೇಲೆ ಅವ್ರಿಗೆ ಹೇಳೂ ಇದ್ದೀನಿ, ಸರ್ ಇದು ಆ್ಯಕ್ಚುಲಿ ಸಿನಿಮಾಗೆ ರಿಲೇಟ್ ಮಾಡಿ ಇದನ್ನ ಇದು ಮಾಡ್ತಾ ಇದ್ದಾರೆ, ನನ್ನ ಕಾಂಟ್ರವರ್ಸಿನೇ ಬೇರೆ, ಸಿನಿಮಾನೇ ಬೇರೆ, ಅದಕ್ಕೆ ನನಗೆ ಸ್ವಲ್ಪ ಸಮಯ ಕೊಡಿ, ನಾನು ಅದನ್ನು ಹಾಕ್ತೀನಿ ಅಂತ.
ಹ್ಮ್. ಹಾ.
ಅದೇನಾಗಿದೆ ಸರ್, ಅವರು ಪೂರ್ತಿ ನಾವೇನು ಇಬ್ಬರು ಮಾತುಕತೆ ಮಾತಾಡಿದ್ದೀವಿ ಅದನ್ನು ಅಪ್ಲೋಡ್ ಮಾಡಿಲ್ಲ ಸರ್.
ಹಾ.
The end ಮೂಮೆಂಟಲ್ಲಿ ನಾನು ಏನು ಮಾತಾಡಿದ್ದೀನಿ ಅದನ್ನ ಮಾತ್ರ ಅಪ್ಲೋಡ್ ಮಾಡಿದ್ದಾರೆ.
ಹಾ.
ಸೊ ಹಾಗಾಗಿ ಅದು ಎಲ್ಲರಿಗೂ ತಪ್ಪಾಗಿ ಕಾಣಿಸಿದೆ ಸರ್. ಅವ್ರು ಯಾವಾಗ ನಮ್ಮ ತಂದೆ ತಾಯಿ ಬಗ್ಗೆ ಇದೇನಾ ನಿಮ್ಮಪ್ಪ ನಿಮಗೆ ಹೇಳ್ಕೊಟ್ಟಿರೋದು, ಅವನೆಂಥ ಸಂಸ್ಕಾರ ಇರೋನು, ಹಂಗೆ ಹಿಂಗೆ ಮಾತಾಡಿದಾಗ ನನಗೆ ಟ್ರಿಗರ್ ಆಯಿತು. ಸೊ ಪರವಾಗಿಲ್ಲ, ಅವರು ವಯಸ್ಸಲ್ಲಿ ನಮಗಿಂತ ದೊಡ್ಡವರು, ನಮಗೆ ಏನಾದರೂ ಅನ್ಲಿ ಸರ್, ನಾನು ಅದನ್ನು ಅಕ್ಸೆಪ್ಟ್ ಮಾಡ್ಕೋತೀನಿ.
ನೋಡಮ್ಮ ನಯನ, ನಿನ್ಗೊಂದ್ ಮಾತು ಹೇಳ್ತೀನಿ ಕೇಳಿಲ್ಲಿ. ಓಕೆ,
ಆಮೇಲೆ ಇನ್ನೊಂದೇನು ಅಂದರೆ, ಈ ವಿಷಯವಾಗಿ ಅವ್ರು ಯಾವಾಗ ನೀನೊಂದು ವಿಡಿಯೋ ಮಾಡಿ ಹಾಕು ಅಂತ ಹೇಳಿದ್ರು, ನಾನು ಆವತ್ತೇ ಹಾಕಿದ್ದೀನಿ ಸರ್.
ಸರಿ, ಓಕೆ ಓಕೆ,
ಬೇಕಾದರೆ ನನ್ನ ಇನ್ಸ್ಟಾ ಐಡಿ.
ಆಯ್ತಮ್ಮ, ನಾನ್ ಹೇಳದ್ನ ಕೇಳು ಫಸ್ಟ್ ಇಲ್ಲಿ, ನಾನ್ ಹೇಳದ್ನ ಕೇಳು ಆಯ್ತಾ? ಈಗ ಒಬ್ಬ ದಲಿತ ಹಿರಿಯ ನಾಯಕರಿಗೆ ನೀನು ಆತರ ಮಾತಾಡಿ, ನಿಮ್ ತಂದೆ ತಾಯಿ ಬಗ್ಗೆ ಅವರು ಆತರ ಮಾತನಾಡಿದಕ್ಕೆ ನಿನ್ಗೆ ಎಷ್ಟು ಕೋಪ ಬತ್ತಲ್ಲ, ಇವಾಗ ನಮ್ಮ ಧರ್ಮ ನಮ್ಮ ಜಾತಿ ಬಗ್ಗೆ ಮಾತಾಡೋದಕ್ಕೆ ನಮ್ಗೆ ಎಷ್ಟು ಬರಬೇಡ? ಆ
ಇಲ್ಲ, ಒಂದು ನಿಮಿಷ, ಕರೆಕ್ಷನ್ ಸರ್, ಕರೆಕ್ಷನ್, ಒಂದು ಸ್ಮಾಲ್ ಕರೆಕ್ಷನ್. ನಾನು ಅದ್ರ ಬಗ್ಗೆ ಮಾತಾಡೇ ಇಲ್ಲ ಫಸ್ಟ್ ಆಫ್ ಆಲ್. ಆಮೇಲೆ ಅದು ಜಾತಿ ಅನ್ನೋದೇ ಗೊತ್ತಿಲ್ಲ ಸರ್, ನಾನು ಅದ್ರ ಬಗ್ಗೆ ಮಾತಾಡಿಲ್ಲ, ಪದ ಬಳಕೆ ಮಾಡಿದ್ದೀನಿ ಅಷ್ಟೇ.
ಆ ಪದ ಬಳಕೆ ಮಾಡಿರೋದು ತಪ್ಪು ಅಂದ್ಮೇಲೆ, ನಿಮ್ಗೆ ತಪ್ಪು ಅಂದ್ಮೇಲೆ ಕ್ಷಮೆ ಕೇಳ್ಬೇಕಲ್ವಾ?
ಅದ್ರ ಬಗ್ಗೆ ನಾನು ಏನು ಅದು ನನಗೆ ಗೊತ್ತಾಯ್ತು, ನಾನು ಹೇಳ್ತಿದ್ದೀನಲ್ಲ, ಮಾಡಿದ್ದೀನಲ್ಲ, ಅದನ್ನು ಮಾಡಿದ್ದೀನಲ್ಲ ಸರ್, ಅದನ್ನು ಮಾಡಿದ್ದೀನಿ.
ಆ ಎಂತಿಂತ ದೊಡ್ಡ ದೊಡ್ಡ ಪ್ರಭಾವಿ ರಾಜಕಾರಣಿಗಳು ಕೂಡ ತಪ್ಪು ಮಾಡಿದ್ರೆ ಕ್ಷಮೆ ಕೇಳಿದ್ದಾರೆ.
ಬಹುಶಃ ನಿಮ್ವರೆಗೂ ಒಂದು ನಿಮಿಷ ಸರ್, ನೀವು ಇಷ್ಟೆಲ್ಲ ಮಾತಾಡೋ ಅವಶ್ಯಕತೆನೇ ಇಲ್ಲ ಸರ್, because ನಾನು ಎಲ್ಲ ಪ್ರೊಸೀಜರ್ನು ಫಾಲೋ ಮಾಡಿದ್ದೀನಿ. ನೀವೀಗ ಏನು ಹೇಳ್ತಿದ್ದೀರಲ್ಲ ಅದು ಎಲ್ಲದನ್ನು ಫಾಲೋ ಮಾಡಿ ಅಪ್ಲೋಡ್ ಮಾಡಿ ಅದನ್ನು ಅವರು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಸರ್.
ನೋಡಮ್ಮ ನಯನ, ಒಂದ್ ಮಾತು ಹೇಳ್ತೀನಿ ಕೇಳು ನಿನ್ಗೆ.
ನೀವು ಯಾಕೆ ಫೋನ್ ಮಾಡಿ ಮಾತಾಡ್ತಿದ್ದೀರ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ.
ನೋಡಮ್ಮ, ನಿನ್ ಒಂದ್ ಮಾತು ಹೇಳ್ತೀನಿ ಕೇಳು. ನಾನು ಒಬ್ಬ ದಲಿತ ನಾಯಕ, ಒಬ್ಬ ದಲಿತ ಹೋರಾಟಗಾರ. ಇವತ್ತಿನ ದಿವಸ ನನ್ ಮೈಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೋರಾಟದ ರಕ್ತ ಹರಿತಾ ಇದೆ. ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕರುಳಿನ ಕುಡಿ.
ಸರ್, ನಾನು ಪಾಕಿಸ್ತಾನದವಳಲ್ಲ ಸರ್, ನಾನು ಭಾರತದವಳೇ ಅಲ್ವಾ ಸರ್?
ನೀವು ಪಾಕಿಸ್ತಾನದವಳ ಇದೆಯಾ ಅಂತ ನಾನು ಹೇಳಿಲ್ಲಮ್ಮ.
ನಾವು ಅಂಬೇಡ್ಕರ್ ಅವ್ರ ಬಗ್ಗೆ ತಿಳ್ಕೊಂಡಿದೀವಿ, ಓದ್ಕೊಂಡಿದೀವಿ ಅಲ್ವಾ ಸರ್?
ನಾನ್ ಮನಸ್ಸು ಮಾಡಿದ್ರೆ ನಿನ್ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ಬೋದು, ಹೌದಲ್ವಾ? ಯಾಕಂದ್ರೆ
ಅಲ್ಲ, ಒಂದ್ ನಿಮಿಷ ಇರಿ, ನೀವೆಲ್ಲರೂ ಅದ್ರ ಬಗ್ಗೆ ಮಾತಾಡ್ತಿದ್ದೀರಾ ವಿನಃ, ನಾನು ಕೂಡ ಓದಿ ಇದ್ ಮಾಡ್ದವಳೆ ಅಲ್ವಾ ಸರ್? ನಾನು ಅಂಬೇಡ್ಕರ್ ಸರ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ಲಿಲ್ಲ ಅಥವಾ ಜಾತಿ ನಿಂದನೆ ಮಾಡಿಲ್ಲ, ಇವ್ರು ಕೀಳು ಇವ್ರು ಮೇಲು ಅಂತ ನಾನು ನಿಂದನೆ ಮಾಡಿಲ್ಲ ಸರ್.
ಅಂಬೇಡ್ಕರ್ ಅವ್ರ ಜಾತಿದ ಬಗ್ಗೆ ಮಾತಾಡಿದ್ಯಲ್ಲಮ್ಮ.
ಆ ಪದ ಬಳಕೆ ಮಾಡಿದ್ದೀನಿ ಅಷ್ಟೇ.
ಪದ ಬಳಕೆ ಮಾಡೋದು ಅದು ನಿಂದನೆ ಮಾಡಿದ ಹಾಗೆ ಅಲ್ವಾ?
ಬಟ್ ನಾನು ಅದ್ರ ಬಗ್ಗೆ ನಾನು ಏನು ಹೇಳಿಲ್ವಲ್ಲ ಅದ್ರ ಬಗ್ಗೆ, ಇದು ಮೇಲು ಇದು ಕೀಳು, ಇವ್ರು ಇಂಥವ್ರು ಅಂಥವ್ರು ಅಂತ ನಾನು ಮಾತಾಡಿಲ್ಲ. ಆಮೇಲೆ ನೀವೀಗ ಹೇಳ್ತಿದ್ದೀರಲ್ಲ, ಇದನ್ನ ಆಲ್ರೆಡಿ ನನಗೆ ಹೇಳಿದ್ದಾರೆ ಹನುಮಂತ್ ಸರ್.
ಯಾರು
ಆಲ್ರೆಡಿ ಹೇಳಿದ್ದು, ಇದು ಇತ್ಯರ್ಥ ಆಗಿದೆ ಸರ್. ಆಲ್ರೆಡಿ ಇದು ಇತ್ಯರ್ಥ ಆಗಿದೆ, 2 ದಿವಸ ಆಗೋಗಿದೆ, ನಾನು ಮೊನ್ನೆನೇ ಹಾಕಿದ್ದೀನಿ.
ಹೇಳಿದಾರಲ್ವಾ? ಓಕೆ, ಹೇಳಿದಾರ ಅಂತ ಗೊತ್ತಾಗಿದೆ ಅಲ್ವಾ? ಹಲೋ,
ಹಾ
ಅದು ಹೇಳಿದಾರ ಅಂತ ಗೊತ್ತಾದ್ಮೇಲೆ ನೀವು ಒಂದು ವಿಡಿಯೋ ಮಾಡಿ ಹಾಕಿದೀಯಮ್ಮ, ಕ್ಷಮೆ ಕೇಳಿ.
ಹೌದು ಸರ್, ನಾನು ಅದನ್ನೇ ಹೇಳ್ತಿದ್ದೀನಿ ನಿಮಗೆ. ಮೊನ್ನೆ ಇದು ನನ್ನ ಅವರ ಮಧ್ಯೆ ನಡೆದ ಕಾನ್ವರ್ಸೇಷನ್, ಇದು ಮೊನ್ನೆ ನಡೆದ ಕಾನ್ವರ್ಸೇಷನ್.
ಒಂದ್ ಮಾತು ಹೇಳ್ತೀನಿ ಕೇಳಮ್ಮ ನಯನ, ಈಗ ನೀನು ಒನ್ ಮಂತ್
ಅವರು ಕಾಲ್ ಸರ್, ನೀವೇನ್ ಮಾತಾಡ್ತಿದ್ದೀರಾ ಸರ್ ನೀವು? ನಾನು ಹೇಳ್ತಾ ಇಲ್ವಾ, ವಿಷಯ ಇತ್ಯರ್ಥ ಆಗೋಗಿದೆ. ಯಾವತ್ತು ನಾನು ಹನುಮಂತ್ ಸರ್ ಸರಿಸುಮಾರು 30 ನಿಮಿಷ ಮಾತಾಡಿದೀವಲ್ಲ ಅವತ್ತಿನ, ಖಂಡಿತವಾಗ್ಲೂ ಇಲ್ಲ ಸರ್, ಖಂಡಿತವಾಗ್ಲೂ ಇಲ್ಲ.
ಆಯ್ತು, ನೀನ್ ಮಾಡಿದೀಯಲ್ಲ, ಓಕೆ. ನೆಕ್ಸ್ಟ್ ಈ ತರ ತಪ್ಪುಗಳು ಮಾಡಬೇಡ, ಯಾವುದೇ ಆಗಿ
ನಾನು ಅದನ್ನ ಗೌರವಿಸ್ತೀನಿ, ಖಂಡಿತವಾಗ್ಲೂ ಇಲ್ಲ ಸರ್.
ಮಾಡಬೇಡ. ಇನ್ನೂ ಒಂದೇನಾಗುತ್ತೆ, ನಮ್ಮ ದಲಿತ ಕಾರ್ಯಕರ್ತರು, ನಮ್ಮ ದಲಿತ
ಒಂದೇನ್ ಗೊತ್ತಾ, ನಿಮಗೆ ಒಂದು ಸ್ಪಷ್ಟಪಡಿಸ್ತೀನಿ, ಒಂದು ಚಿಕ್ಕ ವಿಷಯ ಸ್ಪಷ್ಟಪಡಿಸ್ತೀನಿ ಸರ್. ನನಗೆ ಬುದ್ಧಿ ಬಂದಾಗಿಂದ ಅಪ್ಪಿ ತಪ್ಪಿನೂ ಇಲ್ಲಿವರೆಗೂ ತಿನ್ನೋ ಅನ್ನದ ಸಾಕ್ಷಿಯಾಗಿ ಹೇಳ್ತಿದ್ದೀನಿ, ನನ್ನ ಬಾಯಲ್ಲಿ ಇವತ್ತಿನವರೆಗೂ SC ಅಂತಲೋ ಈ ಪದಾನ ಇದುವರೆಗೂ ನಾನು ಬಳಕೆ ಮಾಡಿಲ್ಲ ಸರ್, ಇದುವರೆಗೂ ಬಳಕೆ ಮಾಡಿಲ್ಲ.
ಮಾಡಬಾರ್ದು, ಮಾಡ್ಕೂಡ್ದು.
ಬೇಕಾದ್ರೆ ನಾನು ಅದನ್ನೇ ಹೇಳ್ತಿರೋದು ನಾನು ನಿಮಗೆ.
ಮಾಡಿದ್ರೆ ನಾವು ಸುಮ್ನೆ ಇರಲ್ಲ, ನಾವು ರೊಚ್ಚಿಗೆದ್ರೆ ಸರಿಯಾಗಿರಲ್ಲ.
ಬಟ್ ಈಗ ನಾನು ಹೇಳದ್ನಲ್ಲ, ಈಗ ನಾನು ಏನ್ ಹೇಳದ್ನಲ್ಲ, ಅದು ಕೂಡ ಅದು ಒಂದು ಒಂದು ಏನ್ ಹೇಳ್ತಾರೆ, ಒಂದು ಪಂಗಡ ಇದೆ ಅನ್ನೋದು ನನ್ನ ಅರಿವಿಗೆ ಬಂದಿರ್ಲಿಲ್ಲ. ಅದನ್ನ ನನಗೆ ಯಾರೋ ಒಬ್ರು ಪತ್ರಕರ್ತರು ಕಾಲ್ ಮಾಡಿ ಇದನ್ನ ತಿಳಿಸಿ ಹೇಳಿದ್ಮೇಲೆ ನಾನು ಅದನ್ನ ಅರ್ತ್ಕೊಂಡಿದ್ದೀನಿ. ಹಾಗೆ ನಾ ಕ್ಷಮೆ ಕೇಳೋದ್ರಿಂದ ಖಂಡಿತವಾಗ್ಲೂ ನಾನು ಚಿಕ್ಕವಳಾಗಲ್ಲ ಸರ್. ನಾನು ಅದರಿಂದ ನಾನು ಈಗ ಕಲ್ತ್ರೆ ನಾವು ಮುಂದಕ್ಕೆ ತಪ್ಪು ಮಾಡೋದನ್ನ ನೋಡಿದ್ರ ನಿಮ್ಗೆ ನಾನು ಏನ್ ಮಾತಾಡ್ತಾ ಇದ್ದೀನಿ ಅನ್ನೋದನ್ನ ನೀವು ಕೇಳಿಸ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಸರ್.
ನೀನ್ ಚಿಕ್ಕವಳಾಗ್ತಿ ದೊಡ್ಡವಳಾಗ್ತಿ ಅದು ಪ್ರಶ್ನೆ ಅಲ್ಲಮ್ಮ. ಈಗ ನಿನ್ನ ಧರ್ಮ ನಿನ್ನ ಜಾತಿಗೆ ಮಾತಾಡಿದ್ರೆ ನಿನ್ಗೆಷ್ಟು ಕೋಪ ಬರುತ್ತೋ ಅಲ್ಲ.
ನೀವು ಹೇಗೆ ಮುಂದೆ ಮಾತಾಡ್ತಿದ್ರಲ್ಲ, ಇದೇ ಸರ್ ಸಮಸ್ಯೆ ಆಗಿದ್ದು ಅಷ್ಟೇ, ಇನ್ನೇನು ಇದು ಕಾಂಟ್ರವರ್ಸಿ ಆಗಿಲ್ಲ.
ನೋಡಮ್ಮ, ಎಲ್ಲಾನು ನಿಂದ್ ಕೇಳಿಸ್ಕೊಳ್ಬೇಕಂತ ಏನಿಲ್ಲಲ್ಲ, ನಾನ್ ಮಾತಾಡೋದು ನೀನು ಕೇಳಿಸ್ಕೋಬೇಕಲ್ವಾ?
ನೀವೇನ್ ಹೇಳಿದ್ರಿ, ಕ್ಷಮೆ ಕೇಳಿ ವಿಡಿಯೋ ಮಾಡು ಅಂದ್ರೆ ಮೊನ್ನೆನೇ ಮಾಡಿ ಹಾಕಿದೀನಿ. ಹನುಮಂತ್ ಸರು ಕಾಲ್ ಮಾಡಿ ಕಟ್ ಮಾಡಿದ ಕೇವಲ 1 ಅವರ್ಗೆನೆ ನಾನು ಸಿನಿಮಾದವ್ರಿಗೋಸ್ಕರ ಅದು ಸಪ್ರೇಟ್ ವಿಡಿಯೋ, ಇದು ಸಪ್ರೇಟ್ ವಿಡಿಯೋ ಅಂತ ಅವ್ರಿಗೋಸ್ಕರ ಒಂದು ವಿಡಿಯೋ ಮಾಡಿಕೊಟ್ಟು, ತದನಂತರ ಹನುಮಂತ್ ಸರ್ಗಂತಾನೆ ಈ ವಿಡಿಯೋ ಮಾಡಿಕೊಟ್ಟು ಇಮಿಡಿಯೇಟ್ ಆಗಿ ಪೋಸ್ಟ್ ಮಾಡಿ ನಾನು ಎಲ್ಲಾ ಚಾನಲ್ಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀನಿ ಸರ್.
ಸೊ ಆಗಿದೆ ನನ್ನ ಕಡೆಯಿಂದ. ನಾನು ಏನು ಕರೆಕ್ಷನ್ ಮಾಡ್ಕೊಳ್ಬೇಕು, ನಾನೇನು ತಿದ್ದುಪಡಿ ಮಾಡ್ಕೊಳ್ಬೇಕು, ಅದು ಆಗಿದೆ ಸರ್.
ಆಗಿದೆ ಅಲ್ವಾ?
ನೀವೇನು ಹೇಳಿದ್ರಲ್ಲ, ಇನ್ ಮುಂದೆ ಇದನ್ನ ನೀವು ಬಳಸಬಾರ್ದು, ಇನ್ಮೇಲೆ ಯಾವತ್ತಿಗೂ ಬಳಸಬಾರ್ದು, ಈ ತಪ್ಪನ್ನ ರಿಪೀಟ್ ಮಾಡಬೇಡಿ.
ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಆ ಪದನ ಬಳಕೆ ಮಾಡಬಾರ್ದು.
ಈ ತಿದ್ದುಪಡಿ ಕೂಡ ನಾನು ಮಾಡ್ಕೊಂಡಿದ್ದೀನಿ ಸರ್.
ಅದು ಆ ಪದನ ನೀವು ಬಳಕೆ ಮಾಡಿದ್ರೆ ಮುಂದೊಂದು ದಿನ ನೀವು ಕಾನೂನು ಇದರ ಕ್ರಮ ಜರುಗುತ್ತೆ ನಿಮ್ಮ ಮೇಲೆ.
ಈ ತಿದ್ದುಪಡಿ ಕೂಡ ನಾನು ಮಾಡ್ಕೊಂಡಿದ್ದೀನಿ ಸರ್. ಸರ್, ಮುಂದೊಂದು ದಿನ ನಾನೇನಾದ್ರೂ ಅಪ್ಪಿ ತಪ್ಪಿ ಈ ಮಾತನ್ನ ಬಳಕೆ ಮಾಡಿದ್ರೆ ನೀವು ಫೋನೇ ಮಾಡಬೇಡಿ, ನೀವು ಡೈರೆಕ್ಟ್ ನನ್ನ ಮೇಲೆ ಕೇಸ್ ಹಾಕಿ.
ಓಕೆ, ಏನೋ ಒಂದು ನಮ್ಮ ಮನಿ ಹೆಣ್ಮಗಳು ಏನೋ ಒಂದು ತಪ್ಪು ಮಾಡಿದೀಯಾ, ತಿದ್ಕೋತಿದೀಯಾ ಅಂತ ಬಿಟ್ಟಿದೀವಿ ಇದೇ ಸಲ, ಮುಂದೆ ಆಗ್ಬಾರ್ದು ಅನ್ನೋದೇ ನಮ್ದಿದು.
ಅಂತ ತಪ್ಪು ನನ್ನಿಂದ ಏನಾದ್ರೂ ನನ್ನ ಅರಿವಿಗೆ ಬಂದು ಅದಾದರೆ ಖಂಡಿತವಾಗ್ಲು ಸರ್, ಅಷ್ಟಂತೂ ನಾನು ನಿಮಗೆ ಮಾತು ಕೊಡ್ತೀನಿ.
ಓಕೆ, ನೀನು ಫಿಲಿಂ ಇಂಡಸ್ಟ್ರಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳೆಯಮ್ಮ.
ನನ್ನಿಂದ ಅವಮಾನನೂ ಆಗಲ್ಲ ಅಂತ ಪದ ಬಳಕೆನೂ ಆಗಲ್ಲ ಸರ್.
ನಮ್ಮ ಒಂದು ಉತ್ತರ ಕರ್ನಾಟಕದ ಹೆಣ್ಮಗಳು ಬೆಳೀತಾ ಇದ್ದಾಳಂದ್ರೆ ನಮಗೂ ಖುಷಿ ಇದೆ, ಖುಷಿ ವಿಚಾರ. ಬೆಳಿ, ಸಪೋರ್ಟ್ ಮಾಡೋಣ. ಅದು ಬಿಟ್ಟು ಒಂದು ಜಾತಿ ಒಂದು ಧರ್ಮದ ಬಗ್ಗೆ ಯಾವುದೇ ರೀತಿ ಮಾತಾಡೋದಾಗ್ಲಿ ಇದನ್ನ ಒಟ್ ಮಾಡ್ಲಕ್ ಹೋಗ್ಬೇಡಿ.
ಅದು ನನಗೆ ಗೊತ್ತಿರಲಿಲ್ಲ ಸರ್, ಅದು ನನಗೆ ಗೊತ್ತಿರಲಿಲ್ಲ, ಗೊತ್ತಿಲ್ಲ ಬಳಸ್ಬಿಟ್ಟಿದ್ದೀನಿ ಅದನ್ನ. ಬಟ್ ನನಗೆ ಅದೊಂದು ಜಾತಿ ಅಂತ ಗೊತ್ತಿದ್ರೆ ಖಂಡಿತವಾಗ್ಲೂ ನಾನು ಅದನ್ನ ಬಳಸ್ತಾನೂ ಇರಲಿಲ್ಲ. ನಾನು ಯಾವತ್ತೂ ಅಂಥ ಮಾತುಗಳಿಗೆ ಜಾಸ್ತಿ ಒತ್ತು ಕೊಟ್ಟವಳಲ್ಲ ಸರ್. ಇದು ಮೇಲು ಕೀಳು ಅಂತ ನೋಡ್ದವಳಲ್ಲ ಸರ್. ಎಲ್ಲರನ್ನೂ ಸರಸ್ವತಿ ಆಣೆಯಾಗಿ ಎಲ್ಲರನ್ನೂ ಒಂದೇ ರೀತಿಯಲ್ಲಿ ನೋಡಿದ್ದೀನಿ ಸರ್ ನಾನು. ಅದು ಅಕಸ್ಮಾತ್ ನನ್ಗೇನಾದ್ರೂ ಅದು ಒಂದು ಇದು ಕೂಡ ಒಂದು ಜಾತಿ, ಇದನ್ನ ಹೇಳೋದ್ರಿಂದ ಹರ್ಟ್ ಆಗುತ್ತೆ ಅನ್ನೋದು ಏನಾದ್ರೂ ನನಗೆ ಆ ಸೂಕ್ಷ್ಮ ಗೊತ್ತಾಗ್ಬಿಟ್ಟಿದ್ರೆ ಖಂಡಿತವಾಗ್ಲೂ ನಾ ಬಳಸ್ತಿರ್ಲಿಲ್ಲ. ಇದು ನನ್ನ ಗಮನಕ್ಕೆ ಬರದೆ ಅದೊಂದು ಆಡು ಭಾಷೆ ಸ್ವಲ್ಪ ಸ್ವಲ್ಪ ದಿನಮಾನ ಹಿಂದೆಗಡೆ, ಅಂದ್ರೆ ನಮ್ಮ ತಂದೆ ತಾಯಿ ಕಾಲದಲ್ಲಿ ಅದನ್ನ
ನೋಡಮ್ಮ, ಆಡು ಭಾಷೆ, ನೀನು ಆಡು ಭಾಷೆ ಅನ್ನೋ ಆಡು ಭಾಷೆ
ಕೆಲವರು ಅದನ್ನ ನಾವು ಚಿಕ್ಕವರೆಲ್ಲ ಇರ್ಬೇಕಾದ್ರೆ ಸರ್, ನಮ್ಮ ಅಜ್ಜಂದ್ರೆಲ್ಲ ಸ್ವಲ್ಪ ಬಳಸೋದನ್ನ ನಾವು ಕೇಳಿದ್ವಿ, ನೋಡಿದ್ವಿ, ಹಂಗಾಗಿ ಅದನ್ನ ತಪ್ಪಾಗಿ ಬಳಸಿದ್ವಿ.
ಈಗೆಲ್ಲ ನಡೆಯಲ್ಲ ಅವು, ಈಗೆಲ್ಲ ನಡೆಯಲ್ಲ.
ಓಕೆನಾ? ಅದನ್ನೇ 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 ನಂಗೆ ಎಲ್ಲರೂ ಅರ್ಥ ಮಾಡಿಸಿದ್ರು, ಅದನ್ನ ಮಾತಾಡಿದ್ರು ನನ್ನ ಹತ್ರ ನೀಟಾಗಿ ಡೀಟೇಲ್ ಆಗಿ. ಅದನ್ನ ನಾನು ಇದು ಮಾಡ್ಕೊಂಡಿದ್ದೀನಿ ಸರ್.
ಆಯ್ತು, ತಪ್ಪಿಗೆ ಕ್ಷಮೆ ಕೇಳಿದ್ಯಲ್ವಾ, ಮುಂದೆ ಅಂತ ತಪ್ಪು ಮಾಡಕ್ ಹೋಗ್ಬೇಡ.
ಈಗ ಏನಾಗುತ್ತೆ, ಖಂಡಿತವಾಗ್ಲೂ ಕೇಳಿದ್ದೀನಿ ಸರ್. ಬೇಕಾದ್ರೆ ನೀವು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಹೋಗಿ ನೋಡಿ, ನಾನು ಡೀಟೇಲ್ ಆಗಿ ಮಾತಾಡಿದ್ದೀನಿ ಅದ್ರ ಬಗ್ಗೆನೂ ಅದರಲ್ಲಿ.
ಆಯ್ತಾಯ್ತು, ಓಕೆ, ಸರಿ ಸರಿ, ಓಕೆ
ಅದು 2 ದಿನದ ಹಿಂದೆನೇ ಆಗಿದೆ ಸರ್ ಆ ಕೆಲಸ.
Okay okay.
Okay sir, thank you.